ನಮಸ್ಕಾರ ಸ್ನೇಹಿತರೆ, ತೀಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹೀಗೆ ಆಗಿದೆಯೇ? ಅಯ್ಯೋ, ಬೆಳಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದನೋ ಏನೋ, ಇವತ್ತು ಎಲ್ಲವೂ ಗಜಿಬಿಜಿ, ಒಂಥರ ಟೆನ್ಷನ್, ಯಾವ ಕೆಲಸವೂ ಕೂಡ ನೆಟ್ಟಗೆ ಆಗುತ್ತಿಲ್ಲ. ಛೆ ಛೆ, ಬೆಳಗ್ಗೆ ಎದ್ದಾಗಿನಿಂದ ಹೀಗೆ ಆಗುತ್ತಿದೆಯಲ್ಲ, ಯಾರ ಮುಖ ನೋಡಿದನೋ ಏನೋ, ಅದಕ್ಕೆ ಹೀಗಾಗುತ್ತಿರಬಹುದು ಎಂದು ನಮ್ಮಲ್ಲಿ ಅನೇಕ ಮಂದಿ ಒಂದೊಂದು ಸಲ ಹೀಗೆ ಗೊಣಗುತ್ತಿರುತ್ತಾರೆ. ಕೆಲಸಗಳು ಸರಳವಾಗಿ ಆಗದೇ ಇದ್ದಾಗ, ಮೇಲಾಧಿಕಾರಿಗಳಿಂದ ಬೈಗುಳ ಬಿದ್ದಾಗ ತಟ್ಟಂತ ನಮ್ಮ ಬಾಯಿಗೆ ಬರುವುದು ಇದೇ ಮಾತಾಗಿರುತ್ತದೆ, ಹೌದಲ್ಲವೇ? ನಮಗೆ ಆ ದಿನ ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ ಆ ಕ್ರೆಡಿಟ್ ಬೆಳಗ್ಗೆ ಎದ್ದ ತಕ್ಷಣ ನಾವು ನೋಡಿದ ಮುಖಕ್ಕೆ ಅಥವಾ ವಸ್ತುವಿಗೆ ಸಲ್ಲುತ್ತದೆ. ಕೆಲವರು ಇದನ್ನೆಲ್ಲ ನಂಬುತ್ತಾರೆ, ಇನ್ನು ಕೆಲವರು ಇದೆಲ್ಲ ಹುಚ್ಚು ನಂಬಿಕೆ ಎಂದು don't care ರೀತಿಯಲ್ಲಿ ಇರುತ್ತಾರೆ. ಆದರೆ ನಮ್ಮ ಅನಾದಿ ಕಾಲದಿಂದಲೂ ಪುರಾಣ ಇತಿಹಾಸಗಳಲ್ಲಿ ನಾವು ಮುಂಜಾನೆ ಎದ್ದು ಏನನ್ನ ನೋಡಬೇಕು ಮತ್ತು ಏನನ್ನ ನೋಡಬಾರದು ಎಂಬುದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೆಲವೊಂದು ದೃಶ್ಯಗಳು ನಮ್ಮ ದಿನವನ್ನೇ ಹಾಳು ಮಾಡಿದರೆ, ಇನ್ನು ಕೆಲವು ದೃಶ್ಯಗಳು ನಮ್ಮ ಸೋಲಿನ ಹಾದಿಯಲ್ಲಿಯೂ ಗೆಲುವನ್ನ ತಂದುಕೊಡುತ್ತದೆ. ಹಾಗಾದರೆ ಆ ಅದೃಷ್ಟ ತರುವ ವಸ್ತುಗಳು ಯಾವುವು ಮತ್ತು ನಾವು ಯಾವ ಕಾರಣಕ್ಕೂ ನೋಡಬಾರದ ವಸ್ತುಗಳು ಯಾವುವು, ಎಲ್ಲವನ್ನ ವಿವರಣವಾಗಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದರೆ ನೀವು ತಿಳಿಯದೆ ಮಾಡುತ್ತಿರುವ ಒಂದು ಸಣ್ಣ ತಪ್ಪು ನಿಮ್ಮ ಇಡೀ ದಿನದ ಮೇಲೆ ಪರಿಣಾಮ ಬೀರುತ್ತದೆ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪ್ರತಿ ಮುಂಜಾನೆ ನಮಗೆ ಹೊಸ ಭರವಸೆ, ಹೊಸ ಚೈತನ್ಯವನ್ನ ತರುತ್ತದೆ. ನಮ್ಮ ಬೆಳಗ್ಗೆ ಚೆನ್ನಾಗಿದ್ದರೆ ಇಡೀ ದಿನ ಚೆನ್ನಾಗಿರುತ್ತದೆ. ಹಾಗಾಗಿ ಮೊದಲು ನಾವು ಬೆಳಗ್ಗೆ ಎದ್ದು ನೋಡಬಾರದ ವಸ್ತುಗಳು ಯಾವುವು ಎಂಬುದನ್ನ ತಿಳಿಯೋಣ. ಮೊದಲನೆಯದ್ದಾಗಿ, ಪುರುಷರು ಕೂದಲು ಬಿಟ್ಟಿಕೊಂಡಿರುವ ಮಹಿಳೆಯ ಮುಖವನ್ನ ಎದ್ದ ತಕ್ಷಣ ನೋಡಲೇಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಎರಡನೆಯದ್ದಾಗಿ, ಹೆಣ್ಣು ಮಕ್ಕಳ ಹಣೆಯಲ್ಲಿ ಕುಂಕುಮವನ್ನ ಧರಿಸುವುದು ನಮ್ಮ ಸಂಸ್ಕೃತಿ. ಆದರೆ ಹಣೆಯಲ್ಲಿ ಕುಂಕುಮ ಇಲ್ಲದೆ ಇರುವ ಮುಖವನ್ನ ಬೆಳಗ್ಗೆ ಎದ್ದ ತಕ್ಷಣ ನೋಡಬಾರದು ಎಂದು ಹಿರಿಯರು ಹೇಳುತ್ತಾರೆ. ಇನ್ನು ಹೆಣ್ಣು ಮಕ್ಕಳು ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗುವ ಅಭ್ಯಾಸವಿದ್ದರೆ ಒಂದು ಕ್ಷಣ ನಿಲ್ಲಿ. ಯಾಕಂದರೆ ನೀವು ಅಡುಗೆ ಮನೆಯಲ್ಲಿ ನೋಡುವ ಆ ಮೊದಲ ದೃಶ್ಯ ನಿಮ್ಮ ಇಡೀ ದಿನದ ಕೆಲಸದ ಮೇಲೆ ನೇರ ಪರಿಣಾಮ ಬೀರಬಹುದು. ಹೌದು, ನಮ್ಮ ಹಿರಿಯರು ಹೇಳುವ ಪ್ರಕಾರ ಅಡುಗೆ ಮನೆಗೆ ಹೋದ ತಕ್ಷಣ ತೊಳೆಯದೆ ಹಾಗೇ ಬಿಟ್ಟಿರುವ ಅಶುಭ್ರವಾದ ಪಾತ್ರೆಗಳನ್ನ ನೋಡಬಾರದು. ಇದು ಆ ದಿನದ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಮತ್ತು ಅಡೆತಡೆಗಳನ್ನ ತರುತ್ತದೆ. ಹಾಗೆಯೇ ಬೆಳಿಗ್ಗೆ ಎದ್ದ ತಕ್ಷಣ ಕ್ರೂರ ಪ್ರಾಣಿಗಳ ಮುಖಗಳನ್ನಾಗಲಿ ಅವುಗಳ ಚಿತ್ರಪಟಗಳನ್ನಾಗಲಿ ನೋಡಲೇಬಾರದು. ಮತ್ತು ಅಷ್ಟೇ ಮುಖ್ಯವಾಗಿ ಹರಿತವಾದ ಆಯುಧಗಳು ಅಂದರೆ ಚಾಕು, ಕತ್ತಿ ಇಂತಹವುಗಳನ್ನ ನೋಡಲೇಬಾರದು. ಇದು ನಮ್ಮ ಮನಸ್ಸಿನ ಮೇಲೆ ನಕಾರಾತ್ಮಕ ಪ್ರಭಾವವನ್ನ ಬೀರುತ್ತದೆ. ಹಾಗಾದರೆ ಇಷ್ಟೆಲ್ಲ ನೋಡಬಾರದುಗಳ ಪಟ್ಟಿ ಇದೆ. ಹಾಗಾದರೆ ನಮ್ಮ ದಿನವನ್ನ ಶುಭವಾಗಿಸಲು, ಅದೃಷ್ಟವನ್ನ ತರಲು ನಾವು ನೋಡಬೇಕಾದ ಆ ಮೊದಲ ವಸ್ತು ಯಾವುದು? ಆಶ್ಚರ್ಯ ಎಂದರೆ ಅದಕ್ಕಾಗಿ ನೀವು ಎಲ್ಲೂ ಹೊರಗಡೆ ಹುಡುಕಬೇಕಾಗಿಲ್ಲ, ಆ ಶಕ್ತಿ ನಿಮ್ಮಲ್ಲೇ ಇದೆ. ಹೌದು, ಮೊಟ್ಟ ಮೊದಲನೆಯದ್ದಾಗಿ ನಾವು ಸೂರ್ಯ ಉದಯಿಸುವ ಮೊದಲೇ ಬಲಗಡೆ ತಿರುಗಿ ಎದ್ದೇಳಬೇಕು. ಎದ್ದ ತಕ್ಷಣವೇ ನಮ್ಮ ಎರಡು ಅಂಗೈಗಳನ್ನ ಉಜ್ಜಿಕೊಳ್ಳುತ್ತಾ ನಮ್ಮ ಕಣ್ಣುಗಳನ್ನ ಒತ್ತಿಕೊಂಡು ಆ ಅಂಗೈಗಳನ್ನೇ ನೋಡಿಕೊಳ್ಳುತ್ತಾ ಕರದರ್ಶನ ಮಾಡಿಕೊಳ್ಳಬೇಕು. ಆ ಸಮಯದಲ್ಲಿ ಈ ಶ್ಲೋಕವನ್ನ ಹೇಳಿಕೊಳ್ಳಬೇಕು. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆತು ಗೋವಿಂದ, ಪ್ರಭಾತೆ ಕರದರ್ಶನಂ. ಅಂದರೆ ನಮ್ಮ ಅಂಗೈನ ತುದಿಯಲ್ಲಿ ಲಕ್ಷ್ಮೀದೇವಿ ಅಂದರೆ ಧನ, ಮಧ್ಯದಲ್ಲಿ ಸರಸ್ವತಿ ಅಂದರೆ ವಿದ್ಯೆ ಮತ್ತು ಮೂಲದಲ್ಲಿ ಶ್ರೀ ಮಹಾವಿಷ್ಣು ಅಂದರೆ ವಿಜಯ ನೆಲೆಸಿರುತ್ತಾರೆ. ಹೀಗೆ ಪ್ರಾರ್ಥಿಸಿಕೊಂಡು ಎದ್ದೇಳುವುದರಿಂದ ಆ ದಿನವೆಲ್ಲವೂ ಶುಭವಾಗಿರುತ್ತದೆ. ನಂತರ ನಮ್ಮ ಭಾರವನ್ನ ಹೊತ್ತಿರುವ ಭೂತಾಯಿಗೆ ನಮಸ್ಕರಿಸಬೇಕು. ಆನಂತರ ಗಂಡ ಹೆಂಡತಿಯ ಮುಖವನ್ನ ಮತ್ತು ಹೆಂಡತಿ ಗಂಡನ ಮುಖವನ್ನ ನೋಡುವುದು ಅತ್ಯಂತ ಶುಭವಾಗಿರುತ್ತದೆ. ಹಾಗೆಯೇ ತಂದೆ ತಾಯಿಯರು ಮಕ್ಕಳ ಮುಖವನ್ನ ನೋಡುವುದು ಕೂಡ ಒಳ್ಳೆಯದೇ ಆಗಿರುತ್ತದೆ. ನಂತರ ಮನೆಯಲ್ಲಿರುವ ದೇವರ ಚಿತ್ರಪಟ, ಗಂಟೆ, ದೀಪ, ಶಂಕು, ಅರಿಶಿಣ ಕುಂಕುಮ ಮತ್ತು ಕಳಶದಂತಹ ಶುಭಪ್ರದ ವಸ್ತುಗಳನ್ನ ನೋಡುವುದು ಮಂಗಳಕರವಾಗಿರುತ್ತದೆ. ಸ್ನೇಹಿತರೆ, ನಮ್ಮ ಪೂರ್ವಜರು ಗೋಮಾತೆ ಮತ್ತು ತುಳಸಿ ಗಿಡಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದೇಕೆ? ಕೆಲವು ಪೂಜೆಗಾಗಿ ಮಾತ್ರವೇ? ಖಂಡಿತ ಇಲ್ಲ. ಆದರೆ ಅದರ ಹಿಂದಿರುವ ನಿಜವಾದ ಕಾರಣವೇ ಬೆಳಗಿನ ದರ್ಶನಕ್ಕೆ ಸಂಬಂಧಿಸಿದ್ದು. ಶಾಸ್ತ್ರಗಳ ಪ್ರಕಾರ ಗೋಮಾತೆ ಮತ್ತು ತುಳಸಿಯಲ್ಲಿ ಸಕಲ ದೇವಾನು ದೇವತೆಯರು ನೆಲೆಸಿರುತ್ತಾರೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಇವುಗಳ ದರ್ಶನ ಮಾಡುವುದರಿಂದ ಆ ದಿನವೆಲ್ಲವೂ ಲವಲವಿಕೆಯಿಂದ ಕೂಡಿರುತ್ತದೆ ಮತ್ತು ಉತ್ತಮ ಫಲಿತಾಂಶಗಳು ಲಭಿಸುತ್ತದೆ.
ಹಾಗೆಯೇ ಮುಂಜಾನೆ ಎದ್ದ ತಕ್ಷಣ ಹಸಿರಾದ ಗಿಡ ಮರಗಳು, ಹೂವುಗಳು, ದೇವಾಲಯದ ಗೋಪುರ, ಬೆಟ್ಟ ಗುಡ್ಡ, ನದಿ ಸಮುದ್ರವನ್ನ ನೋಡುವುದು ಶುಭಪ್ರದವಾಗಿರುತ್ತದೆ. ಅಷ್ಟೇ ಅಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹಾಲು, ಸಗಣಿ, ಚಿನ್ನ, ತಾಮ್ರ ಮತ್ತು ಹಸಿರಾದ ಹುಲ್ಲನ್ನ ನೋಡುವುದು ಕೂಡ ಶುಭವೆಂದು ಪರಿಗಣಿಸಲಾಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುತ್ತೈದೆಯರ ಮುಖವನ್ನ ನೋಡುವುದರಿಂದ ಮಾಡುವ ಕಾರ್ಯಗಳಲ್ಲಿ ಯಶಸ್ಸು ಲಭಿಸುತ್ತದೆ. ಸ್ನೇಹಿತರೆ, ನಾವು ನೋಡಬೇಕಾದ ವಸ್ತುಗಳು, ಆದರೆ ಕೆಲವೊಮ್ಮೆ ನಾವು ನೋಡದಿದ್ದರೂ ನಮಗೆ ಕೇಳಿಸುವ ಕೆಲವು ಶಬ್ದಗಳು ಅಥವಾ ಕಾಣಿಸುವ ಕೆಲವು ಘಟನೆಗಳು ಕೂಡ ನಮ್ಮ ದಿನದ ಭವಿಷ್ಯವನ್ನ ಹೇಳುತ್ತದೆ. ಅದು ಯಾವುದು ಗೊತ್ತೇ? ಬೆಳಗ್ಗೆ ಎದ್ದು ಹೊರಗಡೆ ಬಂದ ತಕ್ಷಣ ಜೇಡರ ಹುಳ ಮೇಲಕ್ಕೆ ಏರುವುದನ್ನ ನೋಡಿದರೆ ಅದು ನಿಮ್ಮ ಪ್ರಗತಿಯ ಸಂಕೇತವಾಗಿರುತ್ತದೆ. ಇನ್ನು ಹಸು ನಿಮ್ಮ ಬಾಗಿಲಿಗೆ ಬಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಬಂದಿದ್ದಾಳೆ ಎಂದು ಅರ್ಥ. ಆಗ ಆ ಹಸುವಿಗೆ ಆಹಾರ ನೀಡಿ ನಮಸ್ಕರಿಸಿದರೆ ಬಹಳ ಒಳ್ಳೆಯದು. ನೀವು ಮನೆಯಿಂದ ಒಂದು ಮುಖ್ಯ ಕೆಲಸಕ್ಕೆ ಹೊರಟಾಗ ದೇವಾಲಯದಿಂದ ಗಂಟೆಯ ಶಬ್ದ ಅಥವಾ ಹಕ್ಕಿಗಳ ಇಂಚರ ಕೇಳಿಸಿದರೆ ನೀವು ಹೋದಂತಹ ಕೆಲಸ ಖಂಡಿತ ಸುಗಮವಾಗಲಿದೆ, ಸ್ಥಗಿತಗೊಂಡ ಕಾರ್ಯಗಳು ಪೂರ್ಣವಾಗಲಿದೆ ಎಂಬುದರ ಸೂಚನೆಯಾಗಿರುತ್ತದೆ. ಹಾಗೆಯೇ ನೀವು ಹೊರಡುತ್ತಿದ್ದಾಗ ಕೆಂಪು ಬಟ್ಟೆ ಧರಿಸಿದ ಸುಮಂಗಲಿಯರು ಎದುರಾದರೆ ನಿಮಗೆ ಅದೃಷ್ಟ ಪ್ರಾಪ್ತಿಯಾಗಲಿದೆ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಈ ಎಲ್ಲಾ ವಿಷಯಗಳು ನಮ್ಮನ್ನ ಪ್ರಕೃತಿಗೆ ಹತ್ತಿರವಾಗಿಸುತ್ತದೆ ಮತ್ತು ನಮ್ಮಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯನ್ನ ತುಂಬುತ್ತದೆ. ನಂಬಿಕೆ ಇರಲಿ ಅಥವಾ ಬಿಡಲಿ, ಈ ಸಣ್ಣ ಬದಲಾವಣೆಗಳು ನಮ್ಮ ದಿನವನ್ನ ಶುಭದಾಯಕವನ್ನಾಗಿಸುವುದರಲ್ಲಿ ಸಂಶಯವೇ ಬೇಡ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಮುಖ್ಯವಾಗಿ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮತ್ತೊಂದು ಸ್ವಾರಸ್ಯಕರ ಪೌರಾಣಿಕ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.